ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಒತ್ತುವರಿ ಪ್ರಕರಣ ಸಂಬಂಧ ನಕ್ಷೆ ಸಿದ್ಧಪಡಿಸ್ತಾ ಇರುವ ಭೂ ಮಾಪನ ಇಲಾಖೆ ಸಿಬ್ಬಂದಿಗಳು. ಈಗ ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ಸರ್ವೆ ಕಾರ್ಯವನ್ನ ಆರಂಭ ಮಾಡಲಾಗಿದೆ. ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಪ್ರತ್ಯೇಕವಾಗಿ ಸರ್ವೆಯನ್ನ ಮಾಡ್ತಾ ಇದೆ. ಗಡಿ ಗುರುತು ಮಾಡಲಿರುವಂತಹ ಇಲಾಖೆಗಳು ಎರಡು ಇಲಾಖೆಗಳು ಕೂಡ ಪ್ರತ್ಯೇಕವಾಗಿ ಸರ್ವೆ ಕಾರ್ಯ ಮಾಡುತ್ತೆ. ಹೊಸಹುಡ್ಯ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಸರ್ವೆ ಕಾರ್ಯವನ್ನ ಮಾಡಲಾಗುತ್ತೆ. ಈ ವಿಷಯವಾಗಿ ಆರೋಪ ಬಂತು. ಅದಾದ ನಂತರದಲ್ಲಿ ಸರ್ವೆಗೆ ಅವರು ಬಹಳಷ್ಟು ಪ್ರಭಾವವನ್ನು ಬೀರ್ತಾ ಇದ್ದಾರೆ ಅಂತ ಕೂಡ ಹೇಳಲಾಗಿತ್ತು. ಈಗ ಸರ್ವೆಗೆ ನಿರ್ದೇಶನ ಕೊಟ್ಟಿದ್ದು ಎರಡು ಪ್ರತ್ಯೇಕ ಸರ್ವೆಗಳಾಗುತ್ತೆ.
ಏನು ತೀರ್ಮಾನ ಮಾಡ್ತದೆ ಆ ಚೈನೇಜ್ ವ್ಯಾಲಿಡು. ಇವ್ರು ಹೇಳ್ತಕ್ಕಂಥದ್ದಕ್ಕೆ I have my strong objection.
Okay,
This land has not been mutated, ದುರಸ್ತಿ ಆಗಿಲ್ಲ.
of course that we have seen.
ರೆವೆನ್ಯೂ ರೆಕಾರ್ಡ್ಸ್ ಇವತ್ತಿಗೂ ಗೋಮಾಳವನ್ನೇ.
ನಾ ರೆವೆನ್ಯೂ ರೆಕಾರ್ಡ್ಸಲ್ಲಿ ಚೆಕ್ ಮಾಡಿದ್ದೀನಿ. ಹೌದು ಹೌದು.
ಅರ್ಥ ಆಯ್ತಾ? ಜಮೀನೇ ಅವ್ರದಲ್ಲದೆ ಎನ್ಕ್ರೋಚ್ಮೆಂಟ್ ಪ್ರಶ್ನೆ ಏನು ಬರುತ್ತೆ? ತಾವು ತಮ್ಮ ಕೆಲಸವನ್ನು ಮುಂದುವರಿಸಿ.
Yes yes yes.